Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ಲಾಗ್ ಮಾಡಬೇಕು ಅಂತ ಹೊರಗಡೆ ಬರ್ತಾ ಇದ್ದಂಗೆ ಸ್ಟ್ರೈಕು ಅಂತೆ ಮೈಸೂರಲ್ಲಿ. ಮೈಸೂರನ್ನ ಬಂದ್ ಮಾಡಿಬಿಟ್ಟಿದ್ದಾರೆ ಇವತ್ತು. ಸ್ಟ್ರೈಕ್ ಏನಕ್ಕೆ, ಯಾವ ಕಾರಣಕ್ಕೆ ಅಂತ ಸರಿಯಾಗಿ ವಿಷಯ ಗೊತ್ತಿಲ್ಲ. ಇನ್ ಕೇಸ್ ಏನಾದರೂ ಗೊತ್ತಿದ್ದಿದ್ರೆ ಹೊರಗಡೆನೇ ಬರ್ತಾ ಇರಲಿಲ್ವಲ್ಲ. ಹೀಗಾಗಿ ಸ್ಟ್ರೈಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲಿ ಹೋಗೋಕ್ಕಾಗಲ್ಲ ಇವತ್ತು. ನೋಡ್ಬೋದು ನೀವು ಇಲ್ಲಿ ಪೂರ್ತಿ ಅಂಗಡಿಗಳೆಲ್ಲ ಬಂದಿದೆ. ಇವಾಗ 2:30 ಆಗ್ತಾ ಬಂತು ಟೈಮು. ಇವಾಗ ಸ್ವಲ್ಪ ಓಪನ್ ಆಗ್ತಾ ಇದೆ. ಅವರು ಬಂದಿದ್ದಿದ್ದು 4 ಗಂಟೆವರೆಗೂ ಅಂತ ಹೇಳಿದರು ಬೆಳಗ್ಗೆ ಹೊರಗಡೆ ಬಂದಾಗ. ಹೀಗಾಗಿ 4 ಗಂಟೆ ಮೇಲೆ ಓಪನ್ ಆಗ್ಬೋದು ಬಹುಶಃ. ಗುರು, ಯಾರು ಮನುಷ್ಯರು ಆಚೆಗೆ ತಿರ್ಗಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರೋಡ್ಗಳು ನೋಡಿ ಫುಲ್ಲು ಬೀಕೋ ಅಂತಿದೆ. ನಾನು ಕೂಡ ಇವಾಗ ಜಸ್ಟ್ ಊಟ ಮಾಡೋಕ್ಕೆ ಅಂತ ಹೊರಗಡೆ ಬಂದೆ. ಊಟ ಮಾಡೋಕ್ಕೆ ಸುಮಾರು 2 ಕಿಲೋಮೀಟ್ರ್ವರೆಗೂ ನಡ್ಕೊಂಡೇ ಹೋಗ್ಬೇಕಾಯ್ತು. ಎಲ್ಲೂ ಕೂಡ ಹೋಟೆಲ್ಗಳು ಓಪನ್ ಇರಲಿಲ್ಲ. ಇಂಥ ಫಜೀತಿ ಆಗಿದೆ ಅಂದರೆ ಇವತ್ತು ಮೈಸೂರಲ್ಲಿ ತುಂಬಾ ಇದಂತೂ ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ಬೋದು. ಹೋಗ್ಬೇಕಾದ್ರೆ ಊಟ ಎಲ್ಲ ಸಿಗೋದು ತುಂಬ ಕಷ್ಟ ಅಲ್ಲ ಗುರು. ಗುರು, ಬೆಳಗ್ಗೆ ನಾನು ಈ ಜಾಗಕ್ಕೆ ಬಂದಾಗ ಫುಲ್ಲು ಖಾಲಿ ಖಾಲಿ ಬೀಕೋ ಅಂತ ಇತ್ತು ರೋಡು. ಇವಾಗ ನೋಡಿ ಯಾವ ರೇಂಜಿಗೆ ಫುಲ್ ಆಗಿದೆ ಅಂತ. ಇವಾಗ ಸಂಜೆ ಬಂದ್ಬಿಟ್ಟು 8 ಗಂಟೆ. ಇವಾಗೆಲ್ಲ ಬಸ್ಗಳೆಲ್ಲ ಚಾಲ್ತಿಯಲ್ಲಿದೆ, ಅಂದರೆ ಸ್ಟಾರ್ಟ್ ಆಗಿದೆ ಬಸ್ ಸ್ಟಾಪಲ್ಲಿ. ಬೆಳಗ್ಗೆ ಯಾವುದು ಕೂಡ ಸ್ಟಾರ್ಟ್ ಇರಲಿಲ್ಲ, ಅಂದರೆ ಮೈಸೂರು ಬಂದ್ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾಯಿದ್ರು ಬೆಳಗ್ಗೆ. ಈ ರೋಡಂತೂ ಫುಲ್ಲು ಕ್ಲೋಸ್ ಆಗಿತ್ತು. ಅಂದರೆ ಯಾವ ರೇಂಜಿಗೆ ಅಂದರೆ ಏನು ಖಾಲಿ ಖಾಲಿ ಇತ್ತು. ಅದರದ್ದು ಕ್ಲಿಪ್ಸ್ ಎಲ್ಲ ಹಾಕಿರ್ತೀನಿ, ನೋಡ್ಕೊಂಬನ್ನಿ ನೀವು ಹೋಗಿ.
ಸೊ ಗೈಸ್, ಇವಾಗ ನಾನು ಬಸ್ ಸ್ಟಾಪ್ ಹತ್ರ ಹೋಗಿದ್ನಲ್ಲ, ಬಸ್ದು ಟೈಮಿಂಗ್ ಕೇಳಬೇಕಾಗಿತ್ತು. ನಾಳೆ ಏನು ಬಂದಿದೆಯಾ ಅಥವಾ ಸ್ಟಾರ್ಟ್ ಇದೆಯಾ ಅಂತ ತಿಳ್ಕೊಬೇಕಿತ್ತು. ಬಸ್ದು ಟೈಮಿಂಗ್ ಎಲ್ಲ ಕೇಳಿದೆ, ಹಾಗೆ ಬಂದಿದೆಯಾ ಸ್ಟಾರ್ಟ್ ಇದೆಯಾ ಅದನ್ನು ಕೂಡ ಕೇಳಿಕೊಂಡೆ. ನಾಳೆ ಸ್ಟಾರ್ಟ್ ಇದೆ ಎಲ್ಲ ಬಸ್ಸಸ್ ಅಂತ ಹೇಳಿದ್ರು. ನಾಳೆ ಶ್ರೀರಂಗಪಟ್ಟಣ ಹೋಗಬೇಕು, ಇಲ್ಲ ಮೈಸೂರು ಲೋಕಲಲ್ಲೇ ಇನ್ನೂ 2-3 ಪ್ಲೇಸ್ ಇದೆ, ಅದನ್ನು ಮಾಡಬೇಕು. ನೋಡೋಣ ಯಾವುದನ್ನು ಮಾಡಬೇಕು, ಮಾಡೋಕ್ಕಾಗುತ್ತೆ ಅಂತ ಟ್ರೈ ಮಾಡೋಣ. ಇವಾಗ ರೂಮ್ಗೆ ಹೋಗಿ ಅದ್ರ ಬಗ್ಗೆ ಪ್ಲ್ಯಾನ್ ಮಾಡಬೇಕು. ಬನ್ನಿ. ಅಂದರೆ ನಾಳೆ ಎಲ್ಲಿಗೆ ಹೋಗಬೇಕು, ನಾಳೆ ಯಾವ ಪ್ಲೇಸಸ್ನ ಕವರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಇದೆ. ಶ್ರೀರಂಗಪಟ್ಟಣ ಇದೆ, ಹಾಗೆ ಮತ್ತು ಮೈಸೂರು ಲೋಕಲ್ಲು ಒಂದಷ್ಟು ಪ್ಲೇಸ್ಗಳಿದೆ. ಶ್ರೀರಂಗಪಟ್ಟಣ ಹೋಗಬೇಕಾ ಅಥವಾ ಮೈಸೂರಲ್ಲೇ ಲೋಕಲ್ ಮಾಡಬೇಕಾ ಅಂತ ನಾಳೆ ಅದು ಪ್ಲ್ಯಾನ್ ಮಾಡಬೇಕು. ಏನಕ್ಕೆ ಅಂತಂದರೆ ನಾಳೆನೂ ಇನ್ ಕೇಸ್ ಬಂದಿದ್ದರೆ ಮೈಸೂರು ಅಂತ ಹೇಳ್ಬಿಟ್ಟು ಶ್ರೀರಂಗಪಟ್ಟಣದ್ದು ಮುಗಿಸ್ಕೊಂಬಂದರೆ ನಾಡಿದ್ದು ಇದನ್ನು ಮಾಡೋಕ್ಕೆ ಬರುತ್ತೆ ಅಂತ ಈ ಥರ ಎಲ್ಲ ತಲೆಯಲ್ಲಿ ವಿಚಾರ ಓಡ್ತಾ ಇದೆ. Let's see ಹೇಗಾಗುತ್ತೆ ನಮ್ಮ ಪ್ಲ್ಯಾನಿಂಗು. ಮತ್ತು ಕೆಲವೊಂದಿಷ್ಟು ಪ್ಲೇಸಸ್ಗಳಿಗೆ ಬಸ್ ಅಷ್ಟು ಕರೆಕ್ಟಾಗಿರಲ್ಲ ಅಂತ ಅನ್ಕೋತೀನಿ. ಇಲ್ಲಿಂದ ಡೈರೆಕ್ಟಾಗಿ ಮೈಸೂರಿಂದ ಹೋದರೆ ನಮಗೆ ಬೃಂದಾವನ ಗಾರ್ಡನ್ಸಿಗೂ ಆ ಕಡೆಗೂ ಎಲ್ಲ ಬಸ್ಸಸ್ ಇದೆ. ಬಟ್ ನಾನು ಶ್ರೀರಂಗಪಟ್ಟಣ ಏನಾದರೂ ಹೋದರೆ ಅಲ್ಲಿಂದ ಬೃಂದಾವನ ಗಾರ್ಡನ್ಸು ಆ ಕಡೆ ಎಲ್ಲ ಹೋಗಲಿಕ್ಕೆ ಸ್ವಲ್ಪ ಬಸ್ಸಸ್ದು ಪ್ರಾಬ್ಲಮ್ ಇದೆ. ಹೀಗಾಗಿ ನೋಡೋಣ ಏನಾಗುತ್ತೆ ಅಂತ. ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದುಬಿಟ್ಟು ನೆಹರು ಸರ್ಕಲ್ ಅಂತೆ. ಇಲ್ಲಿ ನೋಡ್ಬೋದು ಲಸ್ಕರ್ ಪೊಲೀಸ್ ಸ್ಟೇಷನ್ ಇದೆ ಇದು. ಈ ಕಡೆ ಹೋದರೆ ಚರ್ಚ್ ಬರುತ್ತೆ, ಈ ಕಡೆ ಹೋದರೆ ಜಗನ್ಮೋಹನ್ ಪ್ಯಾಲೇಸು, ಮೈಸೂರು ಪ್ಯಾಲೇಸ್ಗೆ ಹೋಗುವಂಥ ದಾರಿ. ಇದು ಬಂದ್ಬಿಟ್ಟು ತುಂಬಾ ಇಂಟ್ರೆಸ್ಟಿಂಗು ಮತ್ತು ಸೀನಿಕ್ ವ್ಯೂ ಇರುವಂಥ ಒಂದು ಸರ್ಕಲ್ಲು. ನಿನ್ನೆ ಬೆಳಿಗ್ಗೆ ಈ ಕಡೆ ಎಲ್ಲ ಬಂದಿದ್ದೆ ನಾನು. ಬೆಳಿಗ್ಗೆ ಬರಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ವ್ಯೂ ಎಲ್ಲ. ಅಷ್ಟೊಂದು ಮಸ್ತಾಗಿರುವಂಥ ಒಂದು ಸರ್ಕಲ್ಲು. ಒಂಥರ UKನಲ್ಲಿದ್ದೀವೇನೋ ಅಂತ ಅನ್ನಿಸ್ಬಿಡುತ್ತೆ ಈ ಒಂದು ಸರ್ಕಲ್ನ ಬೆಳಗ್ಗೆ ನೋಡುವ. ಏನಕ್ಕೆ ಅಂದರೆ ನೋಡಿ, ಫುಲ್ಲು ಸರೌಂಡಿಂಗು ಬಿಲ್ಡಿಂಗ್ಸ್ ಇದೆ, ಆ ಕಡೆ ಈ ಕಡೆ ಎಲ್ಲ ಬಿಲ್ಡಿಂಗ್ಸು. ಮಿಡಲಲ್ಲಿ ಯಾವುದೇ ರೀತಿಯಾಗಿರುವಂತಹ ಸ್ಟ್ಯಾಚ್ಯೂಸ್ ಇಲ್ಲ ಸರ್ಕಲ್ ಮಿಡಲಿಂಗಲ್ಲಿ. ಹೀಗಾಗಿ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗಾಡಿಗಳು ಓಡಾಡ್ತಾ ಇರುತ್ತೆ. ಬೆಳಿಗ್ಗೆ ಕಡಿಮೆ ಇರುತ್ತಲ್ಲ, ಒಂದು ಎರಡು ಆ ಥರ ಗಾಡಿಗಳಿದ್ದಾಗ ಅದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಅದು ವ್ಯೂ UKನಲ್ಲಿರೋ ರೀತಿಯೇ ಕಾಣಿಸೋದು ಅದು ಬೆಳಿಗ್ಗೆ ಎಲ್ಲ. ನೋಡಿ, ಯಾರಾದರೂ ಮೈಸೂರಿಗೆ ಏನಾದರೂ ಬಂದಿದ್ದರೆ, ಹೊರಗಡೆಯವ್ರಿಗೆ, ಇಲ್ಲಿಯವ್ರಿಗೆ ಅದೆಲ್ಲ ನಾರ್ಮಲ್ ಆಗಿರುತ್ತೆ. ಹೊರಗಡೆಯವ್ರು ಯಾರಾದರೂ ಬಂದಿದ್ದರೆ ಬೆಳಗ್ಗೆ ಟೈಮಲ್ಲಿ ಈ ಕಡೆ ಒಂದು ಟೈಮ್ ಆದೋಗಿ ಅದರದ್ದು ನಿಮಗೆ ವ್ಯೂ ಗೊತ್ತಾಗುತ್ತೆ, ನಾನು ಹೇಳ್ದು ಏನು ಹೇಳ್ತಾ ಇದ್ದೀನಿ ಅಂತ. ಮತ್ತು ನಾಳಿನ ಲಾಗಲ್ಲಿ ಸಿಗೋಣ.